ಇದು ಇನ್ಸ್ಪೈರ್ ಆಗಿರೋದು ಅಫ್ಕೋರ್ಸ್ ತಟ್ಟಂತ ಹೇಳಿ ಅಂತ, ನಾವು ಮಾಡಿರೋದೇ ಪಟ್ಟಂತ ಹೇಳಿ ಅಂತ.
Yes, correct.
So ತಟ್ ತಟ್ಟಂತ ಹೇಳಿ ಅಮ್ಮ ನೋಡ್ತಾ ಇದ್ರು ಯಾವಾಗ್ಲೂ.
Okay.
ಸೊ ಅದರಿಂದ ಇನ್ಸ್ಪೈರ್ ಆಗಿ ಆ ಥರ ಏನಾದ್ರು ಮಾಡೋಣ ಅಂತ. ಈ ಕಿಡ್ಸಿಗೆ ಫನಿ ಕ್ವಶನ್ಸ್ ಕೇಳಿದ್ರೆ ಜಾಸ್ತಿ, ಈಗ ಬ್ಯಾಡ್ ಕಮೆಂಟ್ಸ್ ಮಾಡೋರ್ಗೆ ಏಜ್ ಲಿಮಿಟ್ ಇರಲ್ಲ, ಯಾರಿಗೆ ಬೇಕಂದ್ರೂ ಮಾಡ್ತಾರೆ.
Hmm ಓಕೆ.
ಸೊ ನಾವು ಅದಕ್ಕೋಸ್ಕರ ಕಿಡ್ಸಿಗೆ ಅಂದ್ರೆ ಅವ್ರ ಏಜಿಗೆ ತಕ್ಕಂತೆ ಏನಾದ್ರು ಕೇಳಬೇಕು ಅಂತ ಕೇಳಿದ್ರು.
Hmm
ಆಮೇಲೆ ಬುಕ್ ಕೊಡೋದು ನಾವು ಕಾನ್ಸೆಪ್ಟ್ ಎದಕ್ಕೆ ಅನ್ಕೊಂಡ್ವಿ ಅಂದ್ರೆ ಸ್ವಲ್ಪ ಬುಕ್ ಓದೋದು ಕಮ್ಮಿ ರೀ.
okay, correct.
ಹ್ಮ್
ಸ್ಟೂಡೆಂಟ್ಸ್ಗಳಿಗೆ ಬುಕ್ ಕೊಟ್ರದು ಹೆಲ್ಪ್ ಆಗ್ತೈತಿ. ಯಾವ್ದೋ ಒಂದು ಪರ್ಸನ್ಸ್ ಇರ್ಬೋದು ಅಥವಾ ಯಾವ್ದಾದ್ರು ನಾಲೆಜಬಲ್ ಪರ್ಸನ್ಸ್ ಆ ಥರ ಇದ್ರೆ ಅವ್ರಿಗೆ ಹೆಲ್ಪ್ ಆಗ್ತೈತಿ ಅನ್ನೋ
Hmm hmm
ಸೊ ಹೌದು.
ಕಾನ್ಸೆಪ್ಟ್ ತಲೆಯಾಗ ಇಟ್ಕೊಂಡಿವ್ರಿ ನಾವು.
ಓ
ಅಂಡ್ ಇದು ಚಾಕ್ಲೇಟ್ ಕೊಡೋದು, ದುಡ್ಡು ಕೊಡೋದೆಲ್ಲ ವಿಡಿಯೋಸ್ ಆಲ್ರೆಡಿ ನೋಡಿರ್ತೀರ ತುಂಬಾ, ಸೊ ಡಿಫ್ರೆಂಟ್ ಆಗಿರುತ್ತೆ ಅಂತ ಬುಕ್ ಕೊಡು.
ಹ್ಮ್ ಹೌದು. ಬಟ್ ನಿಜ ನಿಜವಾಗ್ಲೂ ಒಳ್ಳೆ ಐಡಿಯಾ ಇದು. ಅಂಡ್ ಥಟ್ ಅಂತ ಹೇಳಿಂದ ಇನ್ಸ್ಪೈರ್ ಆಗಿದ್ರಿ ಅಂತ ಹೇಳಿದ್ರಿ ನೀವು.
ಹೌದು,
ಅಂಡ್ ಅದು ರೆಕಾರ್ಡ್ ಮಾಡಿದಂತ ಒಂದು ಶೋ ಅದು.
ಕ್ವಿಶ್, ಹೌದು.
ಅಂಡ್ ನಿಜವಾಗ್ಲೂ ಪಟ್ ಅಂತ ಹೇಳಿ ತುಂಬಾ ಚೆನ್ನಾಗಿದೆ ಕಾನ್ಸೆಪ್ಟ್. ಅಂಡ್ ಇಬ್ರಿಗೂ ಅದಕ್ಕೆ ಕುಡೋಸ್ ಅಂತ ಹೇಳಲೇಬೇಕು.
Thank you.
ಸೊ ಈಗ ನೀವಿಬ್ರು
ಪಟ್ ಅಂತ ಹೇಳಿ ಕುಡೋಸ್ I think ಅವಳಿಗ್ರಿ, because ಅವಳು ಪಟ್ ಅಂತಂದ ಅದು ಅದನ್ನ
ಇಲ್ಲ,
ಅವ್ರಿಗೆ ಪಟ್ ಅಂತ ಹೊಳ್ದಿದ್ದ ಐಡಿಯಾ ಅದು.
ಹಾ ಹೌದು
ಲೈಕ್ ತಟ್ಟಂತೆ ಸೇಮ್ ಟು ಸೇಮ್ ಇಡೋದು ಬೇಡ ಅಂತ.
ಕರೆಕ್ಟ್ ಕರೆಕ್ಟ್. ಸೊ ಪಟ್ ಅಂತ ಹೇಳಿ ಅಂತ ಇಟ್ಟಿದ್ದು. ಓಕೆ, ಸೊ ಈಗ ಎಲ್ರಿಗೂ ಟಂಗ್ ಟ್ವಿಸ್ಟರ್ಸ್ ನ ಕೇಳ್ತಿರ್ತೀರಾ, ತಲೆಗೆ ಹುಳ ಬಿಡೋದ್ರ ಜೊತೆಗೆ ನಾಲ್ಗೆಗೂ ಕೆಲಸ ಕೊಡ್ತೀರಾ ಜಾಸ್ತಿ. ಸೊ ಈಗ ನಿಮ್ಮಿಬ್ರಿಗೂ ನಾವು ಟಂಗ್ ಟ್ವಿಸ್ಟರ್ ಗಳನ್ನ ತಗೊಂಡ್ ಬಂದಿದೀವಿ, ನೋಡೋಣ ಯಾರ ಟಂಗ್ ಎಷ್ಟು ಟ್ವಿಸ್ಟ್ ಆಗುತ್ತೆ ಅಂತ.
ಹ್ಮ್ ಓಕೆ ಓಕೆ.
ಓಕೆ, ಮೊದಲನೇದಾಗಿ chandana ಅವ್ರಿಗೆ, ಹುಡುಗಿ ಕೆಡಿಸಿದಳು ಎಲೆ, ಯಪ್ಪ ನನ್ ಟ್ವಿಸ್ಟ್ ಆಗ್ತಲ್ಲ ನೋಡಿ.
ಹಾ,
ಹುಡುಗಿ ಕೆಡಿಸಿದಳು ಎಳೆ ಹುಡುಗನ ತಲೆ.
ಹುಡುಗಿ ಕೆಡಿಸಿದಳು ಎಳೆ ಹುಡುಗನ ತಲೆ, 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 ಹುಡುಗಿ ಕೆಡಿಸಿ ಹೋಯ್ತು ಕೇಳಿಸಿದಳು ಅಂತ ಬಂತು. ಸೊ ಸಾಕಲ್ವಾ?
ಇನ್ನೂ ಫಾಸ್ಟ್ ಆಗಿ ಹೇಳ್ಬೇಕಿತ್ತಲ್ವಾ ಅವರು Ashwini?
ಹೌದು.
Okay, I try.
Okay, come on, one more time, take two.
One two three start.
Action.
ಹುಡುಗಿ ಕೆಡಿಸಿದಳು ಹೋಯ್ತಾ? ಅದ್ ನಾರ್ಮಲ್ ಆಗಿ ಹೇಳ್ಬೇಕಾದ್ರೆ ಬರುತ್ತೆ ಈ ತರ ಟಂಗ್ ಟ್ವಿಸ್ಟರ್ ಅಂದ್ರೆ. ಓಕೆ, ಹುಡುಗಿ ಕೆಡಿಸಿದಳು ಎಳೆ ಹುಡುಗನ ತಲೆ, ಹುಡುಗಿ ಕೆಡಿಸಿದಳು ಎಳೆ ಹುಡುಗನ ತಲೆ, ಹುಡುಗಿ ಕೆಡಿಸಿದಳು ಎಳೆ
ಎಲೆ.
ಹೋಯ್ತು.
ಓಕೆ, ನೀವು ಟ್ರೈ ಮಾಡಿ ನೋಡೋಣ.
ಸೇಮಾ?
ಸೇಮ್.
ಓಕೆ.
ಓಕೆ, ಕಮ ನೋಡೋಣ ಇವಾಗ ಇವ್ರಿಗೆ ಟಂಗ್ ಎಷ್ಟು ಟ್ವಿಸ್ಟ್ ಆಗುತ್ತೆ ಅಂತ.
ಹುಡುಗಿ ಕೆಡಿಸಿದಳು ಎಳೆ ಹುಡುಗನ ತಲೆ, ಹುಡುಗಿ ಕೆಡಿಸಿದಳು ಎಳೆ ಹುಡುಗನ ತಲೆ, ಹುಡುಗಿ ಕೆಡಿಸಿದಳು ಎಳೆ ಹುಡುಗನ ತಲೆ, ಹುಡುಗಿ ಕೆಡಿ ಕೆಡಿಸಿದಳು ಎಳೆ ಹುಡುಗನ ತಲೆ.
ಏ, ಇನ್ನು ಫಾಸ್ಟ್ ಆಗಿ ಹೇಳ್ಬೇಕು, ನೀವ್ ಯೋಚನೆ ಮಾಡ್ಕೊಂಡು ಹೇಳ್ತಾರೋ ಹಾಗಿತ್ತದು.
ಓಕೆ.
Okay, come on, take two.
ಹುಡುಗ್ ಆ, ಹುಡುಗಿ ಕೆಡಿಸಿದಳು ಎಳೆ ಹುಡುಗನ ತಲೆ, ಹುಡುಗಿ ಕೆಡಿಸಿದಳು ಎಳೆ ಹುಡುಗನ ತಲೆ. ಅದಾಗ್ತಾ ಇಲ್ಲ ಇವತ್ತು ಆಕ್ಚುಲಿ.
ನೋಡಿದ್ರ ನಮ್ಗೆಲ್ಲ ಹೆಂಗ್ ಅನ್ಸುತ್ತೆ ಇವ್ರ ಪ್ರಶ್ನೆಗಳಿರ್ಬೋದು, ಟಂಗ್ ಟ್ವಿಸ್ಟರ್ಸ್. ಓಕೆ, ಈಗ ನೆಕ್ಸ್ಟ್ ಒನ್ ಇನ್ನೊಂದು ಟ್ರೈ ಮಾಡಿ ನೋಡೋಣ. ಕುರುಡು ಕುದುರೆಗೆ ಹುರಿದ ಹುರಿಗಡಲೆ.
ಕುರುಡು
ಕುರುಡು ಕುದುರೆಗೆ ಹುರಿದ ಹುರಿಗಡಲೆ.
ಕರೆಕ್ಟ್.
ಕುಡು ಕುರುಡು ಕುದುರೆಗೆ ಹುರಿದ ಹುರಿಗಡಲೆ, ಕುರುಡು ಕುದುರೆಗೆ ಹುರಿದ ಹುರಿಗಡಲೆ, ಕುರುಡು ಕುದುರೆಗೆ ಹುರಿದ ಹುರಿಗಡಲೆ, ಆ, ಕುರುಡು ಕುದುರೆಗೆ ಹುರಿದ ಹುರಿಗಡಲೆ, ಕುರುಡು ಕುದುರೆಗೆ ಹುರಿದ ಹುರಿಗಡಲೆ, ಕುರುಡು ಕುದುರೆಗೆ ಹುರಿದ ಹುರಿಗಡಲೆ.
ಹ್ಮ್ ಹ್ಮ್ ಏ not bad, not bad, good
nice.
Okay, this was easy a bit.
good try. ಚೆನ್ನಾಗ್ ಬಂತು, ಚೆನ್ನಾಗ್ ಬಂತು. ಓಕೆ, ನೀವು ಟ್ರೈ ಮಾಡಿ ಇದನ್ನ ನೋಡೋಣ.
ಓಕೆ, ಕುರುಡು ಕುದುರೆಗೆ ಏನದು?
ಹುರಿದ ಹುರಿಗಡಲೆ.
ಹುರಿದ ಹುರಿಗಡಲೆ.
ಹುರಿದಿ ಹುರಿದ ಕು.